ಆ್ಯಂಡ್ ಔಟ್ ಆಫ್ ಸಿಲೆಬಸ್ ಯಾವುದಾದ್ರೂ ಒಳ್ಳೆ ವಿಕೆಟ್ ತಕ್ಕೊಟ್ಟೇ ಕೊಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಮ್ಯಾಚ್ ಆಸ್ಟ್ರೇಲಿಯಾದಲ್ಲಿ ಜಾಸ್ತಿ ಸ್ಕೋರ್ ಮಾಡಿದ್ದು, ಚೆನ್ನಾಗಿ ಆಡಿದ್ದು ಸ್ಟೀವ್ ಸ್ಮಿತ್ತು. ಆ ಸ್ಟೀವ್ ಸ್ಮಿತ್ತನ್ನ ಫುಲ್ ಟಾಸ್ ಹಾಕಿ ಔಟ್ ಮಾಡಿದ್ದು ಮೊಹಮ್ಮದ್ ಶಮಿನೇ. ಆ್ಯಂಡ್ ಅದೆಲ್ಲ ನೆನಪಲ್ಲಿ ಉಳಿಯುವಂತಹ ವಿಕೆಟು. ಯಾಕಂದರೆ ಸ್ಟೀವ್ ಸ್ಮಿತ್ ಬಂದು ಲೆಜೆಂಡರಿ ಪ್ಲೇಯರು, ಆಸ್ಟ್ರೇಲಿಯಾಗೆ ಲೆಜೆಂಡರಿ ಪ್ಲೇಯರ್, ಎಲ್ಲ ಫಾರ್ಮ್ಯಾಟು ಆಗಿದ್ದಾರೆ, ಎಲ್ಲದರಲ್ಲೂ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಆಡಿದ ಲಾಸ್ಟ್ ಮ್ಯಾಚ್ ಅದು. ಆ್ಯಂಡ್ ಇದು ಮೊಹಮ್ಮದ್ ಶಮಿಗೆ ನೆನಪಲ್ಲಿರುತ್ತೆ, Steve Smith last match last wicket ನಾನೇ ತೆಗೆದಿದ್ದು, ಅವ್ರ ಮನೆಗೆ ಕ್ರಿಕೆಟ್ ಅಂದ್ಬಿಟ್ಟು ಮನೆಗೆ ಹೋಗ್ಬೇಕಾದ್ರೆ ನಾನೇ ವಿಕೆಟ್ ತೆಗೆದಿದ್ದು ಅಂತ. ಆ್ಯಂಡ್ ಅಂಥ ಲೆಜೆಂಡರಿ ಬ್ಯಾಟರ್ಸ್ದು ವಿಕೆಟ್ ಎಲ್ಲ ತೆಗ್ದಿರೋದ್ರಿಂದ ಆ ಕಾನ್ಫಿಡೆನ್ಸ್ ಹಂಗೆ ಇರುತ್ತೆ. ಸೊ ಅದನ್ನು ಇವತ್ತು ಪರ್ಫಾರ್ಮ್ ಮಾಡ್ತಾರೆ, ಬಿಗ್ ಮ್ಯಾಚ್ ಪ್ಲೇಯರ್ ಅಲ್ವಾ. ಸೊ ಪ್ರತಿ ದಿವಸ ಒಬ್ಬರೇ ಪರ್ಫಾರ್ಮ್ ಮಾಡೋದಕ್ಕಾಗಲ್ಲ. ಇವಾಗ ನಾವು ನೋಡೋದು ಅಥವಾ ನಾವು ಅಂದ್ಕೊಳ್ಳೋದೇನು, ಬೌಲರ್ಸ್ ಎಲ್ಲ ವಿಕೆಟ್ನು ತೆಗೆದುಬಿಡ್ಬೇಕು ಅಂತ. ಇವ್ರು ಬೌಲಿಂಗ್ ಮಾಡೋದಕ್ಕಿದ್ರೆ ಅಲ್ಲಿ ಆ ಕಡೆ ಇರೋರು ಬ್ಯಾಟಿಂಗ್ ಮಾಡೋದಕ್ಕೆ ಅಲ್ವಾ ಇರೋದು, ಔಟ್ ಆಗಬಾರ್ದು ಅಂತಾನೆ ಅಲ್ವಾ ಅವರು ಆಡೋದು. ಹಾಗಾಗಿ ಯಾರೋ ಒಬ್ಬರು ಕ್ಲಿಕ್ ಆಗ್ತಾರೆ, ನಂಗೆ ಯಾರು ಕ್ಲಿಕ್ ಆದರೂ ಏನು ಸಮಸ್ಯೆ ಇಲ್ಲ. ಇವಾಗ ಎಂಡ್ ಆಫ್ the day ನಾನು ಕೊಹ್ಲಿ ಫ್ಯಾನು, ಬಟ್ ಇವತ್ತು ಇಂಡಿಯಾ ಗೆಲ್ಲಬೇಕು, ಆಮೇಲೆ ಕೊಹ್ಲಿ. ನನಗೆ ಭಾರತ ಗೆಲ್ಲಬೇಕು. ಕೊಹ್ಲಿ ಝೀರೋ ಹೊಡಿತಾರ, ನನಗೇನು ಟೆನ್ಷನ್ ಇಲ್ಲ, ಬಟ್ ಭಾರತ ಗೆಲ್ಲಬೇಕಷ್ಟೆ.
ಸೊ ಅದೇ ಪ್ರಿಪ್ರೇಷನು ಅವರಲ್ಲೂ ಇರುತ್ತೆ, ಅದೇ ಥರ ಸ್ಟ್ರಾಟಜಿನೂ ಅವರು ಪ್ಲ್ಯಾನ್ ಮಾಡಿರ್ತಾರೆ.
ಕಂಪ್ಲೀಟ್ ಸ್ಟಡಿ ಮಾಡಿರ್ತಾರೆ. ಆಸ್ I told, ಲೈನಪ್ಸ್ ಇರ್ಬೋದು, everything they would have also plan. ನಾವು ಎಷ್ಟು ಪ್ಲ್ಯಾನ್ ಮಾಡಿದ್ದೀವಿ, ಈಕ್ವಲಿ ಪ್ಲ್ಯಾನ್ ಮಾಡಿರ್ತಾರೆ. So we can never be over confident, of course. Just hope ಮಾಡೋಣ we win ಅಂತ.
ಓಕೆ, ಸೊ ಈ ಹಿಂದೆ ವಿಮೆನ್ಸ್ ಅಂದ ತಕ್ಷಣ ಚಿಯರ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋಗಿತ್ತು. ಬಟ್ ಈಗ ಹೆಣ್ಮಕ್ಳು ಕೂಡ ಆಟದ ಮೈದಾನಕ್ಕೆ ಇಳಿದಿದ್ದಾರೆ, ಅವರು ಕೂಡ ಭರ್ಜರಿಯಾಗಿ ಆಟನೂ ಆಡಿದ್ದಾರೆ, ಆಡ್ತಾನೂ ಇದ್ದಾರೆ.
True, very true.
So ನಿಮಗೆ ಹೇಗೆ ಅನ್ಸುತ್ತೆ ಅದ್ರ ಬಗ್ಗೆ? ನೀವೇನಾದರೂ ಆಟ ಆಡಬೇಕು ಅಂತ ಆಡಿದ್ದುಂಟಾ ನಿಮ್ಮ ಬಾಲ್ಯದಲ್ಲಿ, ಅಥವಾ ಈಗ ಕಾಲೇಜ್ ಅಂದ ತಕ್ಷಣ ಇವಾಗ ಕಾಲೇಜ್ನಲ್ಲೂ ಕೂಡ ಎಷ್ಟೊಂದು ವಿಮೆನ್ ಕ್ರಿಕೆಟ್ ಟೀಮ್ಸ್ ಇದೆ.
Okay, exactly, league ನಡೀತಾ ಇದೆ. ಇನ್ ಟುಡೇಸ್ ಕಾಂಟೆಕ್ಸ್ಟ್ ಅದೊಂದು ಒಳ್ಳೆ ವಿಚಾರ, because ಹೆಣ್ಮಕ್ಳಿಗೂ ಆಪರ್ಚುನಿಟೀಸ್ ಅಂದರೆ ಕ್ರಿಕೆಟ್ ಫೀಲ್ಡಲ್ಲಿ ಸಿಗ್ತಾ ಇರೋದು ಆ್ಯಂಡ್ ಅಷ್ಟೇ ಆದಂಥ ರೆಕಗ್ನಿಷನ್ ಸಿಗ್ತಾ ಇದೆ. We know ಅಲ್ವಾ, IPL women's is like very big hit, ಎಲ್ಲರೂ ನೋಡ್ತಿದ್ದಾರೆ ಆಲ್ಮೋಸ್ಟ್. ಸೊ ಅದು ತುಂಬಾ ಖುಷಿ ಕೊಡುವಂತಹ ವಿಚಾರ. ಕ್ರಿಕೆಟ್ ಒಂದೇ ಅಲ್ಲ, ಕಬಡ್ಡಿ ಇರ್ಬೋದು, ಎಲ್ಲದರಲ್ಲೂ ವಿಮೆನ್ಗೆ ಈಕ್ವಲ್ ಆಗಿ ಆಪರ್ಚುನಿಟೀಸ್ ಸಿಗ್ತಾ ಇದೆ. So it is a very good thing to know, because women are coming in front. And of course I must say about her, like female director who have a different thought. She has a different genre. She said regular stories ನಾನು ಮಾಡ್ತಾ ಇಲ್ಲ. It is something unique, different, which is very realistic. I must appreciate that, because female directors ಇನ್ನೂ ಬರಬೇಕು. Let you <laughs> have more and more of energy to do so. And ನಿಮ್ಮ ಪ್ರೊಡ್ಯೂಸರ್ ಕೂಡ ಫೀಮೇಲ್ ಅಂತ ಹೇಳಿದ್ರಿ. Hats off and wish you all success for your team. So ಹೆಣ್ಮಕ್ಳನ್ನ ಎಲ್ಲ ಕಡೆ ನೋಡೋಕ್ಕೆ ತುಂಬಾ ಖುಷಿ ಆಗ್ತಾ ಇದೆ.
That's nice.
ತುಂಬಾನೇ ಖುಷಿ ಆಗ್ತದೆ ಹೆಣ್ಮಕ್ಳು ಎಲ್ಲ ಫೀಲ್ಡಲ್ಲೂ ಇರೋದು. ಎಸ್ಪೆಷಲಿ ಕ್ರಿಕೆಟ್ ಅಂತೂ ಎಲ್ಲರೂ ನೋಡ್ತಾ ಇದ್ದಾರೆ. ಆ್ಯಸ್ I told, ಒಂದೊಂದು ಕಾಲೇಜಸಲ್ಲಿರ್ಬೋದು, ಸ್ಕೂಲಲ್ಲಿರ್ಬೋದು, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಲೀಗ್ಸ್ ನಡೀತಾ ಇದೆ. ಅದೂ ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಮುಂಚೆ ಥರ ಇಲ್ಲ ಇವಾಗ. So everybody whosoever is interested ಆಡ್ಬೋದು. So it is their choice. ನಾನು ಕ್ರಿಕೆಟ್ ಆಡಿರೋದು ಮೇ ಬಿ ಕಾಲೇಜ್ ಡೇಸಲ್ಲಿ ಸುಮ್ಮನೆ ನಮ್ಮದೊಂದು ಲೀಗ್ ಫ್ರೆಂಡ್ಸ್ ಜೊತೆ ಆ ಥರ ಆಡಿರೋದು ಬಿಟ್ಟರೆ ಕ್ರಿಕೆಟ್ ನಾನು ಸೀರಿಯಸ್ ಆಗಿ ಯಾವತ್ತೂ ಹೋಗಿ ಆಡಿಲ್ಲ.
ಸೊ ಅವಿನಾಶ್ ಅವರೇ, ನಿಮ್ಗೆ ಹೇಗೆ ಅನ್ಸುತ್ತೆ? ಈಗ ನೀವು ಗಂಡ್ಮಕ್ಳು ಆಡೋದನ್ನ ನೋಡಿರ್ತೀರಾ, ಚಿಯರ್ ಮಾಡಿರ್ತೀರಾ. ಸೊ ಹೆಣ್ಮಕ್ಳು ಕೂಡ ಈಗ ಅದೇ ಸರಿ ಸಮಾನವಾಗಿ ಆಡ್ತಾ ಇದ್ದಾರೆ. ಸೊ ಅವರಲ್ಲೂ ಏನು ಸಖತ್ತಾಗಿ ಸ್ಪಿನ್ ಮಾಡ್ತಾರೆ, ಏನು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾರೆ. ಸೊ ಎಷ್ಟು ಖುಷಿ ಇದೆ, ಹೇಗೆ ಅನ್ಸುತ್ತೆ ನಿಮಗೆ?
ಸಿಕ್ಕಾಪಟ್ಟೆ ಖುಷಿ ನಂಗೆ ಅದನ್ನೆಲ್ಲ ನೋಡೋದಕ್ಕೆ ಖುಷಿ. ನಾನು ಹೇಳಿದ್ನಲ್ವಾ, ಇವಾಗ ಕ್ರಿಕೆಟ್ ಯಾರು ಆಡಿದ್ರೇನು ಕ್ರಿಕೆಟ್ ಲವರ್ ಆಗಿರೋದ್ರಿಂದ ನೋಡ್ತೀನಿ. ಇವಾಗ ಸಿನಿಮಾನೂ ಅಷ್ಟೇ, ಫಿಮೇಲ್ ಓರಿಯೆಂಟೆಡ್ ಸಿನಿಮಾನೂ ಹೋಗಿ ನೋಡ್ತೀನಿ, ಕ್ರಿಕೆಟೂ ಅಷ್ಟೇ. ಆ್ಯಂಡ್ WPL ಎಲ್ಲ ಬಂದಾಗ, IPL ಆದಮೇಲೆ WPL ಎಲ್ಲ ಬಂದಾಗ ಅವೆಲ್ಲ ಖುಷಿ. ನಾನು ಸುಮ್ಮನೆ ತಮಾಷೆ ಮಾಡಿದ್ದೆ, ಹೆಣ್ಮಕ್ಳು ಹುಡುಗರ ಜೀವನದಲ್ಲಿ ಅಷ್ಟೇ ಆಟ ಆಡಲ್ಲ, ಗ್ರೌಂಡಲ್ಲೂ ಆಟ ಆಡೋಕ್ಕೆ ಶುರು ಮಾಡಿದ್ದಾರೆ ಅಂತ. ಸೊ ನಾನು ತಮಾಷೆ ಅಂತಲೇ ಸ್ಟಾರ್ಟ್ ಮಾಡಿ ಹೇಳಿದ್ದೀನಿ. ಸೊ ಹಾಗಾಗಿ ಅದೆಲ್ಲವೂ ಖುಷಿನೇ. ಇವಾಗ ನೆನ್ನೆನೂ ನೋಡ್ಕೊಂಡಿದ್ದೆ, RCB match ಇತ್ತು. ಎಂಡ್ ಆಫ್ the day ಗೆಲ್ಲಿಲ್ಲ, but it's okay, ಏನು ಮಾಡೋದಕ್ಕಾಗುತ್ತೆ. ಎಂಡ್ ಆಫ್ the day game ಅಂದಮೇಲೆ ರಿಸಲ್ಟ್ ಬರಲೇಬೇಕು. ಆವತ್ತಿನ ದಿವಸ ಅವ್ರ ಕಡೆ ಬಂದಿದೆ ಅಷ್ಟೇ. ಬಟ್ ನನಗೆ ಅದೆಲ್ಲವನ್ನು ಖುಷಿ ಇದೆ, ವುಮೆನ್ಸ್ ಏನೇನು ಮಾಡ್ತಿದ್ದಾರೆ ಸಿನಿಮಾ ಜಗತ್ತಾಗಲ್ಲ, ಬಟ್ ಬರೀ ಇದೇ ಅಲ್ಲ, ಎಲ್ಲ ಏನು ಮಾಡಿದ್ರು ಅದ್ರ ಬಗ್ಗೆ ಖುಷಿ ಇದೆ ನನಗೆ. ಎಂಡ್ ಆಫ್ the day ಅದು ಹೇಳಿದ್ನಲ್ಲ, ಅವ್ರ ಸಬ್ಜೆಕ್ಟು, ಅವ್ರು ಯೋಚನೆ ಮಾಡೋ ರೀತಿ, ಆ್ಯಂಡ್ ಅವೆಲ್ಲ ಕಾಲ ಹೋಯ್ತು. ಹೀರೋಗಳೇ ಸಿನಿಮಾ ಸ್ಟಾರ್ಸ್ ಇರಬೇಕು, ಕಮರ್ಷಿಯಲ್. ನನ್ನ
ಗಂಡು ಮಕ್ಕಳಿಗೆ ಇವೆಲ್ಲ ಸೀಮಿತ ಅನ್ನೋದೆಲ್ಲ ಹೊಟ್ಟೆ ಹೋಯ್ತು. ಎಲ್ಲಾದ್ರಲ್ಲೂ ಹೆಣ್ಮಕ್ಳು ಬರ್ತಿದ್ದಾರೆ, ಹೆಣ್ಮಕ್ಳು ಅವ್ರ ಪ್ರತಿಭೆನ ತೋರಿಸ್ಕೊಳ್ತಿದ್ದಾರೆ. ಆ್ಯಂಡ್ ಆಲ್ಸೋ ನಿಮ್ಮಿಬ್ರಿಗೂ ನಾನು ಹ್ಯಾಪಿ ವಿಮೆನ್ಸ್ ಡೇ. ನಿನ್ನೆ ಆಯಿತು, Belated
So much belated wishes. Happy Women's Day.
ನಾ ಹೇಳಾದ್ಮೇಲೆ ನೀವು ಹೇಳಿ. ಯಾ, ಮಾಡೋಣ, ಅದರಲ್ಲೇನು, why not?
ಮಾಡೋಣ Women's day.
Probably men's day ಇಲ್ಲ ಅನ್ಸುತ್ತೆ ಅಲ್ವಾ?
ಇಲ್ಲ ಇಲ್ಲ, ಅದಕ್ಕೆ
ಕ್ರಿಯೇಟ್ ಮಾಡ್ಬೇಕು ನಾವು ಅಷ್ಟೇ.
ನಮ್ಮ ಸೊಸೆಗಾದ್ರೂ ಮಾಡ್ಬೋದಲ್ವಾ, ಅದನ್ನ ಮಾತಾಡ್ಬಿಡ್ತೀವಿ ಈಗ.
ಮಾಡೋಣ ಅಂತ ಹೇಳ್ತಿದ್ದಾರೆ.
So every day.